Hi guys, welcome back to SiriPariVlogs. ಇವತ್ತಿನ ವ್ಲಾಗ್ ಏನಂದ್ರೆ, ನಾನು ಯೂಶುವಲಿ ಡೈಲಿ ವ್ಲಾಗ್ಸ್ ಮಾಡ್ತಾನೆ ಇದ್ದೀನಿ. And hi guys, welcome back. Hi guys, welcome back to SiriPariVlogs. ಇವತ್ತಿನ ವ್ಲಾಗ್ ಏನಂದ್ರೆ, ನಾನು ಯೂಶುವಲಿ ಡೈಲಿ ವ್ಲಾಗ್ಸ್ ಮಾಡ್ತಾನೆ ಇದ್ದೀನಿ. ನಮ್ಮೂರಲ್ಲಿ ಪ್ರತಿ ವರ್ಷ ದೀಪಗಳು ಅಂತ ಮಾಡ್ತಾರೆ. ಅಂದ್ರೆ ಹೆಣ್ಣು ದೇವರುಗಳಿಗೆ ಕರ್ಮಾರಮ್ಮನ್ ಟೆಂಪಲ್ ಇದೆ ನಮ್ಮೂರಲ್ಲಿ. ತುಂಬಾ ಪವರ್ಫುಲ್. ಬೇರೆ ಊರಿನ, ಈ ಊರಿಂದ ಹೆಣ್ಮಕ್ಳನ್ನ ಬೇರೆ ಊರಿಗೆ ಕೊಟ್ಟಿರ್ತೀವಲ್ಲ, ಅವರು ಈ ದೀಪಗಳಿಗೆ ಬಂದು ಅವರು ಕೂಡ ದೀಪಗಳನ್ನ ದೇವ್ರಿಗೆ ತಂಬಿಟ್ ಮಾಡಿಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ, ಆರತಿ ಮಾಡ್ಬಿಟ್ಟು. ಸೊ ನಾನು ಇದನ್ನ ಪ್ರತಿ ವರ್ಷ ಮಾಡ್ತೀನಿ, ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ತಿದ್ದಾರೆ. ಸೊ ನಾನು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದನ್ನೇನಾದ್ರು ನಾವು ಒಂದ್ ವರ್ಷ ಮಿಸ್ ಮಾಡಿದ್ರೆ ಆ ವರ್ಷ ನಮಗೆ ಸರಿಗೆ ಏಟ್ ಬೀಳತ್ತೆ. <laughs> ಸೊ ಹಂಗಾಗಿ ಅಂಡ್ ಅದಕ್ಕೆ ಇವಾಗ ಏನ್ ಮಾಡ್ತಿದ್ದೀನಿ ಅಂದ್ರೆ, ಈ ವರ್ಷ ನನ್ಗೆ ನಮ್ಮ ಅಜ್ಜಿ ಇಲ್ಲ ಮನೇಲಿ, ನಮ್ಮಮ್ಮ ಊರಿಂದ ಬಂದು ಮಾಡ್ಕೊಡೋದು ಕಷ್ಟ ಆಗತ್ತೆ. ಯಾವಾಗ್ಲೂ ತಂಬಿಟ್ಟಿನ ದೀಪ ಮಾಡ್ಬೇಕು ಅಂದ್ರೆ ಹಿಂದಿನ ದಿನಾನೇ ಅಕ್ಕಿನ ನೀಟಾಗಿ ತೊಳ್ದು ಒಣಗಿಸಿ ಅದನ್ನ ನೆರಳಲ್ಲೇನೆ, ಆಮೇಲೆ ಮಿಷಿನ್ ಹಾಕಿ ಪೌಡರ್ ಹಾಕ್ಸ್ಕೊಂಡ್ ಮಾಡಿಸ್ಕೊಂಡ್ ಬಂದು ಅದನ್ನ ಪಾಕ ತೆಗ್ದು ಅದ್ರಲ್ಲಿ ಹಾಕಿ ಮಾಡ್ತಾರೆ. ಒನ್ ಟೈಮ್ ಮಾತ್ರ ಅಜ್ಜಿ ಕೈಲಿ ಎಳ್ಸ್ಕೊಂಡ್ ಮಾಡಿದ್ದೆ. ಸೊ ಈ ಸರ್ತಿ ನಾನೇ ದೇವ್ರ ಮೇಲೆ ಭಾರ ಹಾಕಿ, ನನ್ಗಿವಾಗ ಅಮ್ಮನೂ ಹತ್ರದಲ್ಲಿಲ್ಲ, ನಮ್ಮ ಅಜ್ಜಿನೂ ಊರಲ್ಲಿರೋದ್ರಿಂದ ನಾನೇ ಮಾಡ್ತಾ ಇದ್ದೀನಿ. ಅದ್ ಏನೇ ಆದ್ರೂ ಅಣ್ಣಮ್ಮಂಗೆ, ಕರ್ಬಾರಮ್ಮಂಗೆ, ಚಪ್ಲಮ್ಮಂಗೆ ಬಿಟ್ಟಿದ್ದು ಅಷ್ಟೇ. ನನ್ ಕೈಲಿ ದೀಪಗಳ್ ಮಾಡಿಸ್ಕೊಂಡ್ಬೇಕು, ನಾನು ಮಾಡ್ಬೇಕು ದೇವ್ರಿಗೆ. ಸೊ ಹಂಗಾಗಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಎನಿವೇಸ್, ಅದನ್ನ ಏನೇನ್ ಪ್ರೊಸೀಜರ್ಸ್ ಮಾಡ್ದೆ ಅನ್ನೋದನ್ನ ನಾನು ನಿಮಗ್ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋಲಿ. ಇದೇ ವ್ಲಾಗ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಮೊದ್ಲಿಗೆ ಮಾವಿನಕಾಯಿ ಗೈಸ್, ನಮ್ಮ ಅತ್ತೆ ಊರಿಂದ ಒಂದಷ್ಟು ಮಾವಿನ ಹಣ್ಣು ಎತ್ ಕಳ್ಸಿದಾರೆ. ಸೀಸನ್ ಮುಗಿತಾ ಬಂತಲ್ವಾ, ಮಿಸ್ ಮಾಡ್ಕೊಂತೀನ. ಆಮೇಲೆ ಕಡ್ಲೆಕಾಯಿ ಎತ್ ಕಳ್ಸಿದಾರೆ. ಅಂಡ್ ಅವರೇ ಹಾಕಿರೋ ಮಾವಿನಕಾಯ್ದು ಉಪ್ಪಿನಕಾಯಿನೂ ಎತ್ ಕಳ್ಸಿದಾರೆ. I think ಮಾವಿನಕಾಯಿ ಉಪ್ಪಿನಕಾಯಿನೇ ಇದು. ನಾನ್ ತಿನ್ನೋದು ಮಾವಿನಕಾಯಿ ಉಪ್ಪಿನಕಾಯಿನೇ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿ ಕಳ್ಸಿದಾರೆ. ಅಂಡ್ ಅವರೇ ಮನೇಲಿ ಮಾಡಿರೋ ತುಪ್ಪನ ಎತ್ ಕಳ್ಸಿದಾರೆ. ಇದಿಷ್ಟು ಎತ್ ಕಳ್ಸಿದಾರೆ. Thank you. Okay, anyways, ಇವಾಗ ಫಸ್ಟ್ ಪ್ರೊಸೀಜರ್ ಏನ್ ಮಾಡ್ತೀನಿ ಅಂದ್ರೆ, ತಂಬಿಟ್ ಮಾಡೋದಕ್ಕೆ ಮುಖ ಕೈಕಾಲು ತೊಳ್ಕೊಂಡು ಕೆಲವ್ರು ಮಾಡ್ತಾರೆ. ಸ್ನಾನ ಮಾಡಿ ಫ್ರೆಶನ್ ಅಪ್ ಆಗಿ ನೀಟಾಗಿ ದೇವ್ರಿಗೆ ನಮಸ್ಕಾರ ಮಾಡಿ ಅಕ್ಕಿನ ಒಂದ್ ಎಷ್ಟ್ ಬೇಕು ಅಷ್ಟ್ ತಗೊಂಡಿರ್ತೀವಲ್ಲ ತಂಬಿಟ್ ಮಾಡೋದಕ್ಕೆ, ಅದನ್ನ ನೀಟಾಗಿ ಕ್ಲೀನ್ ಮಾಡಿ ನೆನ್ಸಿಡೋದಿಕ್ಕೆ ಒಂದ್ ತಪ್ಲೆ ಅಥವಾ ಯಾವ ಪಾತ್ರೆ ನೆನೆಸ್ತೀರಾ ಅದಕ್ಕೆ ಒಂದ್ ಅರ್ಶಿನ ದಾರ ಮಾಡಿ ಕಟ್ಟಿ ದೇವ್ರನ್ನ ನೆನ್ಸ್ಕೊಂಡ್ ನೆನ್ಸಿಡ್ಬೇಕು. ಇವತ್ತು ನಮ್ ಖುಷಿ ಹಾಫ್ ಡೇ ಬಂದಿದ್ದಾಳೆ ಕಾಲೇಜಿಂದ. ಯಾಕಂದ್ರೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ ಅನ್ನೋ ಖುಷಿಗೆ ಕರ್ಕೊಂಡ್ ಬಂದಿರೋದ್ ಭರತ್. ಏನ್ ಗೊತ್ತಾ ವಿಷಯ? ಹಾಯ್ ಮಾಡು. ನೀನ್ ಕಾಣಿಸ್ತಾ ಇಲ್ಲ ಕಣೋ, ಬ್ಲರ್ ಆಗಿದೆ.
ಫೋಕಸ್ ಮಾಡ್ತೀನಿ.
ಹೌದು, ಚೆನ್ನಾಗಿಲ್ಲ.
<laughs> ಖುಷಿ ಏನ್ ಮಾಡ್ತಿದ್ಲು ಗೊತ್ತಾ? ಸ್ಕೂಲಲ್ಲಿ ಯಾರು ಮಧ್ಯದಲ್ಲಿ ಹೋಗಿ ಕರ್ಕೊಬರಕ್ ಹೋದ್ರೆ ಇವ್ರು ಯಾರೋ ನನಗ್ ಗೊತ್ತಿಲ್ಲ ಅನ್ಬಿಡೋಳು. ಇವತ್ ನೀನ್ ಕಾಲೇಜಿಂದ ಕರ್ಕೊಂಬರಕ್ ಹೋದಾಗ್ಲೂ ನನ್ಗೆ ಅದೇ ಫೀಲ್ ಆಯ್ತು. ಹಂಗ ಹೇಳಿದ್ರೆ ಏನ್ ಮಾಡ್ತಿದ್ದೆ?
ಏನಿಲ್ಲ ಪಾಪ, ಸದ್ಯಕ್ಕೆ ಈಚೆ ಬಂದಿದ್ದು ಬಾ ಖುಷಿ ಅಂದಿದ್ ಮಾತ್ರ ಸೈಲೆಂಟ್ ಆಗಿ ಗಾಡಿ ಕೂತ್ಕೊಂಡು.
ಕಾಲೇಜಲ್ಲಿ ಯೂನಿಫಾರ್ಮ್ ಹೆಂಗಿರತ್ತೆ ಅಂದ್ರೆ ಹಿಂಗಿರತ್ತೆ.
ಯಾರು ನೋಡಿರಲ್ಲ ಖುಷಿ. ಆ ಮೂರ್ ಜನ.
ಇವಾಗ ಇದು ನೀಟಾಗಿ ಕಂಕಣ ತರ ಕಟ್ಕೊಂತಾ ಇದೀನಿ. ಏನಿಲ್ಲ, ರಿಚುವಲ್ಸ್ ಅಷ್ಟೇ, ದೇವ್ರದಲ್ವಾ, ಅದಕ್ಕೆ ಸ್ವಲ್ಪ ಭಕ್ತಿಯಿಂದ ಮಾಡ್ಬೇಕು. ಫ್ರೆಶ್ ಅಪ್ ಆಗಿದ್ದೀನಿ. ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವ ಇರ್ಲಿಲ್ಲ, ಅದಕ್ಕೆ ತುಳಸಿಲ್ ಕಟ್ಕೊಂತಾ ಇದ್ದೀನಿ ಕಂಕಣನ. ಈ ಕಂಕಣನ ಇವಾಗ ಇದಕ್ಕೆ ಕಟ್ಬಿಟ್ಟು ನೆನೆಯಕ್ ಬಿಡೋದು. ನೆನೆಯಕ್ ಬಿಟ್ಟು ಒಂದ್ 5 ಗಂಟೆ 5:30 ಹಂಗೆ ಒಂದ್ ಸ್ವಲ್ಪ ಹೊತ್ತು ಫ್ಯಾನ್ ಗಾಳಿಲಿ ಆರ್ಸಕ್ ಬಿಟ್ಬಿಟ್ಟು ಇದನ್ನ ಇದಕ್ಕೆ ಮೆಷಿನ್ಗೆ ಹಾಕ್ಸ್ಕೊಂಡು ಪೌಡರ್ ಮಾಡ್ಕೊಳ್ಳೋದು. ಅಕ್ಕಿ ನೆನ್ಸಿಟ್ಟಿದ್ದಾಯ್ತು. ಇನ್ನ 5 ಗಂಟೆ 5:30 ತನಕ ನೋಡ್ಬಿಟ್ಟು ಮೋಸ್ಟ್ಲಿ 5 ಗಂಟೆಗೆ ನಾನು ಮಿಷಿನ್ ಹಾಕಕ್ ಕೊಟ್ಬಿಡ್ತೀನಿ ಅನ್ಸುತ್ತೆ. ಅದನ್ನ ಪೌಡರ್ ಮಾಡ್ಕೊಂತೀನಿ. ಇವಾಗ ಮಧ್ಯಾಹ್ನಕ್ಕೆ ಏನಾದ್ರೂ ಸಾರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೊಡ್ಡ ಬೀನ್ಸ್ ಇದೆ, ಅದನ್ನ ಬಿಡಿಸ್ಕೊಂಡು ಇಟ್ಕೊಂತಾ ಇದೀನಿ. ಅಂಡ್ ಬೆಲ್ಲ ತರ್ಸ್ಕೊಂಡಿದೀನಿ. ಈಗ ಪಾಕ ಮಾಡ್ಕೋಬೇಕಲ್ಲ ತಂಬಿಟ್ಟು ಮಾಡೋದಕ್ಕೆ, ಅದಕ್ಕೆ ಇದನ್ನೆಲ್ಲ ನೀಟಾಗಿ ಜಜ್ಜಿ ಪುಡಿ ಮಾಡಿ ಇಟ್ಕೊಂತೀನಿ. ಮಧ್ಯಾಹ್ನಕ್ಕೆ ಏನಾದ್ರೂ ಅಡ್ಗೆ ಮಾಡ್ಕೊಂತೀನಿ. ಹಿಂಗ್ ಕಾಣ್ತಿದೆ ಅಕ್ಕಿ. ಇವಾಗ ಇದನ್ನ ನೀಟಾಗಿರೋ ಬಟ್ಟೆ ಮೇಲೆ ಒಣಗಿಸ್ಕೋಬೇಕು. ಬನ್ನಿ. ಗೈಸ್, ಈ ಥರ ಇಷ್ಟು ಮಾತ್ರ ಒಣಗಿರ್ಬೇಕು ಅಕ್ಕಿ. ಪೂರ್ತಿನೂ ಒಣಗಿರಬಾರ್ದು, ಪೂರ್ತಿನೂ ಹಸಿ ಇರಬಾರ್ದು. ಆ್ಯಂಡ್ ಅದಾದಮೇಲೆ ನೀವೇ ಮನೆಯಲ್ಲಿ ಮಿಕ್ಸಿಗೆ ಹಾಕ್ಕೋಬೋದು ಅಥವಾ ಮಿಷಿನ್ಗೆ ಹಾಕ್ಸ್ಕೊಂಡು ಪೌಡರ್ನ ಈ ಥರ ಮಾಡ್ಕೋಬೇಕಾಗತ್ತೆ. ಬೆಲ್ಲದ ಪಾಕ ತೆಕ್ಕೊಂಡು ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಬೆಲ್ಲದ ಪಾಕ ಮಾಡ್ಕೋತಾ ಇದ್ದೀನಿ ಗೈಸ್. ಈ ಥರ ಒಂದು ಸ್ವಲ್ಪ ಸಣ್ಣ ಉರಿ ಅಥವಾ ಒಂದು ಮೀಡಿಯಂ ಫ್ಲೇಮ್ ಇಟ್ಕೊಂಡು ನಿಮಗೆ ಬೆಲ್ಲ ಅಂದಾಜು ಎಷ್ಟಿರುತ್ತೆ ಅಷ್ಟಕ್ಕೆ ಈ ತಿರುಕೊಳ್ತಾ ಇರಬೇಕು. ನಾನಿಲ್ಲಿ ಎರಡೆಳೆ ಪಾಕ ತಗೋತಾ ಇದ್ದೀನಿ. ನಂಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದು ಈ ಥರ ಬಟ್ಲಲ್ಲಿ ಸ್ವಲ್ಪ ನೀರು ಇಟ್ಕೋಬೇಕು. ಆ್ಯಂಡ್ ಬೆಲ್ಲ ಈ ಥರ ಫುಲ್ ಕರಗಬೇಕು. ಪೂರ್ತಿ ಕರಗಿದಾದ್ಮೇಲೆ ಅದು ಒಂದು ಸಣ್ಣ ಕುದಿ ಬರುತ್ತೆ, ಚೆನ್ನಾಗಿ ಕರಗಬೇಕು ಬೆಲ್ಲ ಪೂರ್ತಿ. ಆಮೇಲೆ ಇದನ್ನು ನೀರಲ್ಲಿ ಹಾಕಿ ಸುಮ್ಮನೆ ತೋರಿಸ್ತಿದ್ದೀನಿ, ಇನ್ನೂ ಬಂದಿಲ್ಲ ನೋಡಿ. ಈ ಥರ ಹರಡಬಾರ್ದು ಬೆಲ್ಲ, ನೀಟಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಆ್ಯಂಡ್ ಈ ಥರ ಮಾಡಿ ನೋಡಿದಾಗ ಅದು ಒಂದೆಳೆ ಪಾಕ, ಎರಡೆಳೆ ಬಂದರೆ ಎರಡೆಳೆ ಪಾಕ, ಆ ಥರ. ನೋಡಿ ಗಾಯ್ಸ್, ಪಾಕ ಎಲ್ಲ ಆದಮೇಲೆ ಈ ಥರ ನೀಟಾಗಿ ಉಂಟೆ ಮಾಡೋದಕ್ಕೆ ಬರಬೇಕು. ಆ್ಯಂಡ್ ನಮ್ಮಮ್ಮನೂ ನಮ್ಮ ಅಜ್ಜಿ ಬರ್ತಿದ್ದಾರಂತೆ, ಅವ್ರು ಬಂದಮೇಲೆ ಒಂದು ಸರ್ತಿ ತೋರಿಸಿ ಎಲ್ಲ ಉಂಟೆ ಮಾಡಿ ಕಟ್ಟಿರ್ತೀನಿ. ನಾನು ಕಲ್ತ್ಬಿಟ್ಟೆ, ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ಚೆನ್ನಾಗಿ ಬರ್ತದೆ. ಬ್ಲರ್ ಬರ್ತೈತೆ, ಬ್ಲರ್ ಬರ್ತೈತೆ, ಬ್ಲರ್ ಬರ್ತೈತೆ, ಬ್ಲರ್ ಬರ್ತೈತೆ. ಅಲ್ಲಿಂದ ಇಲ್ಲಿಗೆ ಮಾತ್ರ ಬ್ಲರ್. ಇಲ್ಲ ನೋಡಿ, ಹೆಂಗ್ ಬರ್ತೈತೆ. ನೋಡಿ ಗಾಯ್ಸ್, ನಮ್ಮ ಅಜ್ಜಿ ಬಂದಿರೋದಕ್ಕೆ ನಮ್ಮ ಜಾಮು ಎಷ್ಟು ಖುಷಿ ಪಟ್ಬಿಟ್ಟವನಂದ್ರೆ ಫುಲ್ ಖುಷಿ ಅವನಿಗೀಗ.
ಖುಷಿ ಎಗ್ರು ಎಗ್ರು ಏನ್ ಮಾಡ್ತಿದ್ದ?
ಜಾಮು, ಯಾರಮ್ಮ ಬಂದಿರೋದು?
ನಾನಂತೆ ನಿಮ್ಮ ಮಮ್ಮಿ, ಅದು ನಿಮ್ಮ ಅಜ್ಜಿ ಅಂತ ತೋರ್ಸು.
ಜಾಮು, ಯಾರು ಬಂದಿರೋದು?
ಎಗ್ರತ್ತೆ ಎಷ್ಟೊತ್ತು ಎಗ್ರತ್ತೆ.
ಯಾರು ಬಂದಿರೋದು?
ಎಗ್ರು ಎಗ್ರು ಅಜ್ಜಿ ಮೇಲೆ ಅಂತೆ. ಹಾಕ್ ಹೋಗಿರಲ್ಲ ಬಾ, ಕುತ್ಕೊಂಡ್ಬಂದಿದ್ದೆ ಸಾಕು.
ನಮ್ಮಮ್ಮ ನಮ್ಮ ಅಜ್ಜಿ ಬಂದಾಯ್ತು ಗೈಸ್. ಸೊ ಹಬ್ಬ ಚೆನ್ನಾಗಿ ಮಾಡ್ತೀವಿ. ಮಮ್ಮಿ, ನಾನು ತಂಬಿಟ್ಟು ಹೆಂಗ್ ಮಾಡಿದ್ದೀನಿ?
ಸೂಪರ್.
ಸೂಪರಾಗಿ ಮಾಡಿದ್ದೀನಾ? ನಮ್ಮ ಅಜ್ಜಿ ಹೇಳ್ಕೊಟ್ಟಂಗೆ ಮಾಡಿದ್ದೀನಿ. ಸೊ PART1 ಇದಾಗಿರುತ್ತೆ. ನಾಳೆ PART2 ಏನಾಯಿತು ಅಂತ, ಹೆಂಗೆ ಪೂಜೆ ಆಯಿತು, ಯಾವ್ಯಾವ ದೇವ್ರು ಕರ್ಸಿದ್ರು ಅಂತೆಲ್ಲ ನಾನು ನಾಳೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Until then please keep watching SiriPariVlogs and support ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ.
ನೀರು ಕೊಡಪ್ಪ.
Thanks to you all. ನಾನು ನಿಮಗೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ.
ಕೊಡ.
ಬಾಯ್ ಬಾಯ್ ಮೇಡಮ್. ಮಮ್ಮಿ, ಅಮ್ಮ ಬಾಯ್ ಮೇಡಮ.
ಬಾಯ್ ಬಾಯ್. ಟಾಟಾ ಶಿವ್ ಬಾಯ್ ಮಾಡ್ಬೇಕಂತೆ.